ಗಾಳಪ್ಪ ಎಸ್ ಪೂಜಾರ್. ಇವತ್ತು ಕೋಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ, ಏಳು ಹಳ್ಳಿ ಅಂದರೆ ಕೋಳೂರು, ದದೆಗಲ್, ಚಿಕ್ಕಸಿಂದಗಿ, ಗುನ್ನಹಳ್ಳಿ, ಹೊರತಟ್ನಾಳ್, ಮಂಗಳಾಪುರ್, ಇವು ಎಲ್ಲ ಜೆ ಜೆ ಎಮ್ ಕುಡಿಯೋ ನೀರನ್ನ ಸರಿಯಾದ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಿಸಿ ಇವತ್ತು ಕುಡಿಯೋ ನೀರನ್ನ ಯಶಸ್ವಿಯಾಗಿ ಮಾಡಿದಂತಕ್ಕಂಥ ಕೀರ್ತಿ ನಮ್ಮ ಕೋಳೂರು ಗ್ರಾಮ ಪಂಚಾಯತಿ ಪಂಚಾಯತಿಗಿದೆ. ಆ, ಇವತ್ತು ಅದನ್ನೆಲ್ಲ ಗಮನಿಸಿ ಆ, ಮಾನ್ಯ ಗಣ ಸರ್ಕಾರ ಇವತ್ತು ನಮ್ಮನ್ನ ಡೆಲ್ಲಿಗೆ ಆಹ್ವಾನ ಮಾಡಿದೆ. ನಮ್ಮ ಮಿಸ್ಸಸ್ ಅಧ್ಯಕ್ಷರಿಂದ, ನಮ್ಮ ಮಿಸ್ಸಸ್ನ ಶಿವಮ್ಮ ಜಿ ಪೂಜಾರ್ ಅಂತೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೋಳೂರು, ಆ, ಇವರು ಕೂಡ ಸರಿಯಾದ ರೀತಿಯಲ್ಲಿ ಒಂದು ಕೆಲಸವನ್ನ ಮಾಡಿ ಈ ಕೋಳೂರು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ನಲ್ಲಿ ಇವತ್ತು ಆ, ಜಲ್ ಜೀವನ್ ಮಿಷನ್ ಎಂಬಂತ ಆ, ಎಂಬುವಂತ ಒಂದು ಸ್ಕೀಮ್ ಏನಿದೆ, ಅದನ್ನು ಸರಿಯಾದ ರೀತಿಯಲ್ಲಿ twenty four bar into seven ಕುಡಿಯೋ ನೀರಿನ ಇವತ್ತು ಸರಿಯಾದ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗಾಗಿ ಇವತ್ತು ಆ, ಏನ್ ಇಪ್ಪತ್ತಾರು ಜನವರಿ ಗಣರಾಜ್ಯೋತ್ಸವವನ್ನ ಆ, ಡೆಲ್ಲಿಯಲ್ಲಿ ಏನು ಆಗ್ತಾ ಇದೆ, ಆ ಒಂದು ವಿಶೇಷ ಅತಿಥಿಯಾಗಿ ನಮ್ಮನ್ನು ಕೂಡ ಇವತ್ತು ನಮ್ಮ ಹೆಣ್ಮಕ್ಳು ಅಂದ್ರೆ ಶಿವಮ್ಮಾಜಿ ಪೂಜಾರಿ ಅವರನ್ನು ಕೂಡ ಅತಿಥಿಯಾಗಿ ಮತ್ತು ನನ್ನನ್ನು ಕೂಡ ಆ ಇವತ್ತು ಅತಿಥಿಯಾಗಿ ಆ, ಆಹ್ವಾನ ಮಾಡೋದಕ್ಕೆ ನಾನು ಆ, ಗಣೇಶ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಯಾವತ್ತು ಚಿರಋಣಿ ಆಗಿರ್ತೀನಿ. ಮತ್ತೆ ನನಗೆ ತುಂಬಾ ಖುಷಿ ಆಗ್ತಿದೆ. ಆ, ಜೀವನದಲ್ಲಿ ಆ, ಇಂಥ ಅವಕಾಶಗಳು ಬಹಳ ಬರೋದು ಕಡಿಮೆ. ಇವತ್ತು ಬಂದಿದೆ, ಅದು ನಮ್ಮ ಭಾಗ್ಯ ಅಂತ ನಾನು ಹೇಳಕ್ಕೆ ನಾನು ಬಯಸ್ತೀನಿ.